ದೊಡ್ಡನೆ, ಲೇ ದೊಡ್ಡನೆ, ಲೇ ದೊಡ್ಡನೆ, ಜೋಳ ಕಡ್ಡಿ ಎಲ್ಲ ಒಣಗ್ದಂಗ ಹೋಗ್ಬಿಟ್ಟವ. ನೀರೇ ಬಿಡಿಲ್ಲ ಈ ವಾರ 15 ದಿವಸದಿಂದ. ಯಾಕೋ? ಅವತ್ತು ನಿಮ್ಮ ಅಪ್ಪನ ಹೇಳಿದ್ನಲ್ಲ, ಜಯಮ್ಮನ್ ಸಹಾಯ ಮಾಡ್ತಪ್ಪ ಪಾಪ ಅಂತ, ಯಾಕ ನೀರು ಬಿಟ್ಟಿಲ್ಲ?
ಓ, ನಾ ಕೇಳಿ ತಿಳಿದು ಚಿಕ್ಕೋನಲ್ಲ, ಅವನು ಕೇಳು.
ಅವತ್ತು ನಿಮ್ಮ ಅಪ್ಪನೇ ತಾನೇ ನಿಂಗೆ ಜವಾಬ್ದಾರಿ ಕೊಟ್ಟಿದ್ದ, ಜಯಮ್ಮನ ಜೋಳ ಕಡ್ಡಿಗೆ ನೀರು ಬಿಡಪ್ಪ ಅಂತ. ಯಾಕೋ ಇವಾಗ ನೀರೇ ಬಿಡ್ತಾ ಇಲ್ಲ? ಇನ್ನೇನೋ 15 ದಿವಸ ಆಯ್ತು.
ಮೌ, ದೊಡ್ಡ ಚಿಕ್ಕೋನ್ ಕೇಳು ಅಂತ ನಾನು ಹೇಳಿದ್ರೆ ತಿರ್ಗಾ ನಂಗೆ ಕೇಳ್ತಾಳೆ.
ಅಯ್ಯೋ, ಒಟ್ಟಿಗೆ ಬಿಟ್ಟು ಹೋಗು. ಅಲ್ಲ, ಹೇಳೋದು ಹೇಳ್ಬಿಟ್ಟು ನಾವು ಜೋಳ ಕಡ್ಡೆ ಹಾಕೊಂಡಿದ್ವಿ, ಒಣಗ್ತಾ ಇದೆ ಜೋಳ ಕಡ್ಡೆ. ಈ ಕಡೆ ಏನೋ ಪರವಾಗಿಲ್ಲ, ಆ ಕಡೆ ಇನ್ನೂ ಇವಾಗ ಸಿಕ್ಕಿರ್ತಾ ಇದೆ. ನೋಡ ಎಂತ ಕೆಲಸ ಮಾಡ್ತಾರೆ. ಅವ್ನು ಚಿಕ್ಕೊಂದು ಕೇಳ್ತೀನಿ ತಡಿ. ಅವ್ನು ಸರಿ ಇಲ್ಲ. ಹ್ಞೂ, ನಾವು ಒಂದು ಮಾತು ಮಾತಾಡಿದ್ರೆ 10 ಮಾತು ಮಾತಾಡ್ತಾನೆ. ಇವನ ಹತ್ರ ಹೋಗ್ಬೇಕಾ? ಇವನು ದೊಡ್ಡ ಮಾತಾಡಲ್ಲ ಹೆಚ್ಚಾಗಿ. ಚಿಕ್ಕೋನೆ, ಲೇ ಲೇ ಚಿಕ್ಕೋನೆ.
ಓ, ಏನಮ್ಮ ಜಯಮ್ಮ?
ಏನ್ ಜಯಮ್ಮನ ಮೋ ದೇವ? ವಾ ಕೃಷ್ಣಪ್ಪ, ಏನಪ್ಪ ಅಪ್ರೂಪಕ್ಕೆ ತಾಟ್ ಕಡೆ ಬಂದ್ಬಿಟ್ಟಿದ್ಯಾ? ಅಯ್ಯೋ, ಈ ನಡುವೆ ಬರ್ತಾ ಇದೀನಮ್ಮ. ಹ್ಞೂ, ಸುಮ್ಮನೆ ಯಾಕ ಊರು ಬರ್ರಿ ನಮ್ಗ. ಅದಕ್ಕೆ ತೋಟದಾಗ ಬಂದು ಕೆಲಸ ಮಾಡ್ಕೊಂಡು ಹೋಗಿ ಮನ್ಯಾಗ ಹತ್ತದ ಬಾಕೊಳೋದು, ಇನ್ನೇನು ಮಾಡೋಕ್ಕಾಗ್ತದೆ? ಏ, ನಮ್ಮ ಚಿಕ್ಕೋನ್ ಹೋಗ್ತದೆ, ಏನ್ ಸಮಾಚಾರ? ದೊಡ್ಡವನು ನೀರೇ ಬಿಡಲ್ಲ, ಚಿಕ್ಕೋನ್ ಕೇಳು ಅಂತಾನೆ. ಅದೇ ದೊಡ್ಡ ತಾನೇ ನಿಮ್ಗೆ ನೀರು ಬಿಡ್ತಾ ಇದ್ದಿದ್ದ. ಇವಾಗ ಕೇಳಿದ್ನೆ, ಚಿಕ್ಕೋನ್ ಕೇಳು ಅಂತ ಹೇಳ್ತಾವನೆ. ಇರ್ಬೋದು ಇರ್ಬೋದು. ಹ್ಞೂ.
ಓ, ಯಾಕಮ್ಮ ಜಯಮ್ಮ, ಏನು ಹೇಳು.
ಬಂದವ್ ನೋಡು, ಬಂದವನು. ಅವನಾದ್ರೆ ಮಾತಾಡು. ಹ್ಞೂ, ಅಲ್ಲಪ್ಪ, ಆ ಕಡೆ ರೋಷ್ಟ ಜಾಕಡಿ ಮಾಡ್ತವೆ, ಅದಕ್ಕೊಂದ್ ಎರಡು ಕಿತ ನೀರ್ ಬಿಡ್ಬೇಕಲ್ಲ.
ಇಲ್ಲಮ್ಮ, ಇನ್ಮೇಲೆ ನೀರು ಬಿಡಕ್ಕಾಗಲ್ಲ ನಿಮ್ಮ ತೋಟ. ನಮ್ಮ ಕೆಲಸ ಆಗಲ್ಲ, ಬೇಸಿಗೆ ಬೇರೆ, ಮಳೆಗಾಲದಾಗ ನೋಡೋಣ ಬಿಡು.
ಅಯ್ಯೋ, ಮಳೆಗಾಲದಾಗ ಏನಕ್ಕಪ್ಪ ನೀರು? ಮಳೆನೇ ಬೀಳ್ತದಲ್ಲ, ನೀರಿನ ಅವಶ್ಯಕತೆ ಇರಲ್ಲ. ಇವಾಗ ಬ್ಯಾಸ್ಗೆ ಒಂದ್ ಎರಡು ಬಿಡ, ಜಾಕಡ್ಡಿ ಹಂಗ್ ಮಳಿಲೆ.
ಮೌ, ಆಗಲ್ಲ ಅಂದ್ರೆ ಆಗಲ್ಲ, ಇನ್ಮೇಲೆ ನಿಮ್ಮ ತೋಟಕ್ಕೆ ನೀರು ಬಿಡಕ್ಕಾಗಲ್ಲ.
ಅದೇ ಅದೇ ಆಗಲ್ಲ. ಅಯ್ಯೋ ಚಿಕ್ಕೋನೆ, ಹಿಂಗ್ ಅನ್ಬಿಟ್ರೆ ಹೆಂಗೋ? ನಿಮ್ಮ ನಂಬ್ಕೊಂಡು ಜಾಳಕಡ್ಡಿ ಹಾಕ್ಬಿಟ್ಟಿದ್ದೀನಲ್ವಾ? ಲೇ, ಇಲ್ಲ ಅನ್ಬಿಡಲೇ ಚಿಕ್ಕೋನೆ, ಒಂದ್ ಎರಡ್ ಮೂರ್ ಸತಿ ಹಂಗೆ ಬಿಟ್ಬಿಡಲೇ.
ಮಾತಾಡೋದೆಲ್ಲ ಮಾತಾಡೋದು, ಇವಾಗ ಬಂದು ಇಲ್ಲಿ ನೈ ಸುಳಿಯೋದು. ನಿನ್ನ ನಾಟಕ ಎಲ್ಲ ನನ್ನ ಹತ್ರ ನಡೆಯಲ್ಲ, ಆಯ್ತಾ? ಓದ್ತಾ ಇರ್ಬೇಕು ಇನ್ಮೇಲೆ ಇಲ್ಲಿಂದ ನೀನು ಮಾತಾಡ್ಕುದು.
ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ ಬಿಡು.
ನಮ್ಮಪ್ಪನ ಹತ್ರ ನಿಂದೇನು ಮಾತು? ನಮ್ಮ ಅಪ್ಪನ ಹೇಳಿದ್ರು ಬಿಡಲ್ಲ, ಅವರಪ್ಪನ ಹೇಳಿದ್ರು ಬಿಡಲ್ಲ, ಆಯ್ತಾ? ಓದ್ತಾ ಇರು ಇಲ್ಲಿಂದ.
ಅಷ್ಟು ಮಾತ್ರ ಕೇಳ್ಕ ನೀರ್ ಬಿಡ್ತೀಯ ಏನೋ ಹಂಗೆ ಜಾಕಡ್ಡಿ ಗಿಗಡ್ಡಿ ಹಾಕೊಂಡು ಒಂದ್ ದನನ ದಟ್ಟನ ಕುತ್ಕ ಅಂತ ಹೇಳ್ಬೇಕಾಗಿತ್ತ? ಯಾರ್ಕ ಹೇಳ್ಬೇಕಾಗಿತ್ತ ನಿಮ್ಮ ಅಪ್ಪನ? ಬಾಯಿ ಮುಚ್ಕೊಂಡು ಇರ್ಬೇಕಾಯ್ತು. ನಮ್ಮ ಪಾಡಕ್ ನಾವು ಇರ್ತಾ ಇದ್ರೆ ಕೂಲಿನ ನಾಲಿನ ಮಾಡ್ಕೊಂಡು.
ಮೌ, ಯಾರ ಹತ್ರ ಮಾತಾಡ್ತಿದ್ಯಾ ನೀನು? ಯಾರ ಹತ್ರ ಮಾತಾಡ್ತಿದ್ಯಾ? ಎಷ್ಟು ಕೊಟ್ಟಿದ್ಯಾ ದುಡ್ಡು ನೀನು ನಮ್ಗ? ಎಷ್ಟಮ್ಮ ಕೊಟ್ಟಿದ್ಯಾ? ಫ್ರೀಯಾಗಿ ನೀರು ಬಿಡ್ತಾ ಇದ್ದಿದ್ದು. ಏನು ಹಿಂಗೆ ಮಾತಾಡ್ತಿದ್ಯಾ? ನಮ್ಗೆ ಇಷ್ಟ ಇದ್ರೆ ಬಿಡ್ತೀರಿ, ಇಷ್ಟ ಇಲ್ಲ ಅಂದ್ರೆ ಸುಮ್ಮನೆ ಇರ್ತೀರಿ. ನೀನು ನನ್ನ ಹತ್ರ ರೋಪ್ ಹಾಕಿದ್ಯ ಅಂದ್ರೆ ಏಟಿಗೆ ತಿನ್ಬಿಟ್ಟೋತಿ ಅಷ್ಟೇ.
ಬಾವು ಆ ಹೇಳ್ದ ಜೀವ, ನೀನು ಹೋಗ್ ನೀನು. ಹ್ಞೂ, ನಿಮ್ಮ ಪಾಡ್ ನೀವೇನೋ ನೋಡ್ಕೊ ಹೋಗ್ರೆ.
ಏನೋ ಅಯ್ಯೋ ಪಾಪ ಅಂತ ನಾನಂದ್ರೆ ಎಷ್ಟು ಮಾತಾಡ್ತಿದ್ಯಾ ನೀನು? ಎಷ್ಟಮ್ಮ ಮಾತಾಡ್ತಿದ್ಯಾ? ಹಾಂ, ಬಾಯ್ ಮುಚ್ಕೊಂಡಿರ್ಬೇಕು.
ಏಯ್, ದೊಡ್ಡವರು ಚಿಕ್ಕವರು ನಮ್ಮ ಮರ್ಯಾದೆ ಇರ್ಲಿ. ನಿಮ್ಮ ಅಪ್ಪನ ಹೇಳಿದ್ನು ತಾನೇ? ಹೇಳಿದ್ನು ತಾನೇ ನಿಮ್ಮ ಅಪ್ಪನ ಬಿಡ್ ನಡಿಯ ನೀರು? ಅವತ್ತು ಯಾಕೆ ಹೇಳ್ಬೇಕಾಗಿತ್ತು ನಿಮ್ಮ ಅಪ್ಪನ?
ನೀನು ಇಂಥ ಕಚ್ಚಡ ಹೆಂಗ್ಸು ಅಂತ ನಮ್ಮ ಅಪ್ಪನ ತಿಳಿದು, ಆಯ್ತಾ? ನೀನು ಏನೇನು ಆಟ ಆಡ್ತೀಯ ಎಲ್ಲ ನಮ್ಗೆ ತಿಳಿತದೆ. ನಾನು ಬಿಡಲ್ಲ ಅಂದ್ರೆ ಬಿಡಲ್ಲ.
ಆಹಾ, ಏನ್ ನಾಟಕಗಳು ಆಡ್ತೀರಪ್ಪ, ಏನ್ ನಾಟಕಗಳು ಆಡ್ತೀಯೋ ಅಪ್ಪನು ಮಕ್ಕಳು ಎಲ್ಲ ಸೇರ್ಕೊಂಡು.
ಲೇ ಜಯ್ಯೆ, ನಮ್ಮನ್ನ ಏನ ನಾನು ಕೇಳಿಸ್ಕೊಂತೀರಿ ನಾವು? ನಮ್ಮ ಅಪ್ಪನ ಸುದ್ದಿಗೆ ಬಂದಿದ್ಯ ಅಂದ್ರೆ ಬಾಯಾಗ ಒಂದಲ್ಲುಗಳು ಇರಲ್ಲ, ಎಲ್ಲ ಉದುರ್ಸಾಕ್ಬಿಡ್ತೀನಿ, ಹುಷಾರು.
ಅಯ್ಯೋ ಬಾರ ಬಾ, ಎಮ್ಲಾಗ ಏನ್ ಮಾತು ಬಾ, ಹೋಗನ್ ಬಾ. ನಾವ ಅಲ್ಲಿ ಉದುರ್ಸ್ತೀಯಾ? ಉದುರ್ಸ ನೋಡೋಣ, ಉದುರ್ಸ ನೋಡೋಣ. ಅದ್ ಹೆಂಗ್ ಉದುರ್ಸ್ತೀಯ ನಾನು ನೋಡೋಬಿಡ್ತೀನಿ. ಯಾಕೋ ಅಯ್ಯೋ ಬಾಳ್ ಬಾಳ್ ಬರ್ತೀರಾ? ಯಾಕ್ರ ನಮ್ಮಂತ ಬಡವ್ರೊಟ್ಟೆ ಮೇಲೆ ಹೊಡಿಯೋದು?
ಮೌ, ಓದ್ತಾ ಇರ್ಬೇಕು ಇಲ್ಲಿಂದ. ದೂಸ್ರ ಮಾತಾಡಿದಿ ಅಂದ್ರೆ ಬೆಂಡೆತ್ತೀನಿ ನೋಡ್ಕ.
ನನ್ನ ಮೇಲೆ ರೋಪಾಕ್ತೀಯ? ನನ್ನ ಮುಂದೆ ಹುಟ್ಟಿದ ನೀನು ನನ್ನ ಮೇಲೆ ರೋಪಾಕ್ತೀಯಾ?
ನಿನ್ನ ಮೇಲೆ ರೋಪ ಹಾಕೋದ್ರೆ ನಿಮ್ಮ ಅಪ್ಪನ ಮೇಲೆ ರೋಪ ಹಾಕೋದ್ರೆ ನಡಿ ಇಲ್ಲಿಂದ.
ನೀವಂತೂ ಉದ್ಧಾರ ಆಗಲ್ಲ, ಸರ್ವನಾಶ ಆಗೋಗ್ಬಿಡ್ತೀರಾ, ಉದ್ಧಾರ ಅಂತೂ ಆಗಲ್ಲ.
ಅಯ್ಯಯ್ಯೋಳ ಅಮ್ಮನ್, ಏನ್ ಮಾತಾಡ್ತಾ ಇದೀಯಾ? ಮಾತಾಡ್ತೀಯ ಮಾತು? ಹಾ.
ಓ ಬಾರ ಬಾರ, ಇದೇ ಅವ್ನ್ ಬುದ್ಧಿಲ್ಲ. ಹೋಗಿ ಹೋಗಿ ಇವನ್ ಎದುರಾಗಂತಾಳೆ. ಅವ್ನ್ ಮೊದ್ಲೇ ಒಡ್ನನ್ ಮಗನು. ಏ ಬಾರ, ಹೋಗನ್ ಬಾರ.
ನೋಡ, ನಮ್ಮನ್ನ ಏನೋ ನಾವು ಕೇಳ್ಕೊಂತೀರಿ, ನಮ್ಮ ಅಪ್ಪನೇ ನಂದಿದ್ದಿ ಅಂದ್ರೆ ನಿಂಗೆ ಏನ್ ಮಾಡ್ತೀನೋ ನಂಗೆ ತಿಳಿದು.
ದೊಡ್ಡವರು ಚಿಕ್ಕವರನ್ನು ಮರ್ಯಾದೆ ಹೇಳ್ತೀರಾ? ನನ್ನೇ ಹೋಯ್ತೀನಾ? ನನ್ನೇ ಹೋಯ್ತೀಯಾ? ನನ್ನೇ ಹೋಯ್ತೀನಾ? ಅಯ್ಯೋ ಮಾವ ಹೋಗ. ಲೇ ದೇವ, ಬಿಡ ಬಿಡ ಅಣ್ಣ, ಯಾಕೆ ಹೋಯ್ತಾ ಇದ್ದೆ? ಅವ್ನು ಸರಿಯಿಲ್ಲ ಬಿಡಮ್ಮ. ಅಯ್ಯೋ ಇವಳು ಬಾದ್ಗುಲ.
ನನ್ನೇ ಹೋಯ್ತೀನಿ, ನನ್ನೇ ಹೋಯ್ತೀಯಾ, ನನ್ನೇ ಹೋಯ್ತೀನಿ. ಸಾಕ ನಿಂಕ ನನ್ನ ತಂಗಿನ ರಘುನ ಬಾಯ್ಗೆ ಬಂದಂಗೆ ಮಾತಾಡೋದಲ್ದಿರಾ ಇಲ್ಲಿ ಬಂದವಳೆ ತಡಿ, ದೊಡ್ಡ ಪತಿವ್ರತ ಶಿರೋಮಣಿ ಬಂದಂಗೆ. ಲೇ, ನೀನು ಬೆಳಕಲ್ ನನ್ನ ಹತ್ರ ಬೇಲ, ಇದೇ ಲಾಸ್ಟು. ಇನ್ನೊಂದ್ಸತಿ ಏನ ನಮ್ಮ ತಾಟ್ ಕಡೆ ಬಂದಿದಿ ಅಂದ್ರೆ ನಿಕ್ಕ ಕಾಲಾಗ ಮುರಿದು ಬಿಡ್ತೀನಿ, ನೋಡ್ತಾ ಇರೋ.
ಲೇ ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು, ಸುಮ್ಮನೆ ಬಿಡಲ್ಲ ಅಂದ್ರೆ ಬಿಡಲ್ಲ. ಏನ್ ಮಾಡ್ತೀನಿ ನೋಡ್ತಾ ಇರೋ. ಕೃಷ್ಣಪ್ಪ ಎದ್ದಳಪ್ಪ, ಇದೇನಪ್ಪ ಮಗದ ಮೇಲೆ ಹಿಂಗ್ ಬಿದ್ದೋಗಿದ್ಯಾ? ನಂಗೆ ಕುಚಾಡೋಕ್ಕಾಗಲ್ಲಪ್ಪ ಕೃಷ್ಣಪ್ಪ.
ಹಂಗೆ ತಲೆಗೆ ಅದ್ಮು ಕೃಷ್ಣ ಮಾಮ ಸತ್ತೋಗ್ಬಿಡ್ಲಿ ಇವಳ. ಇಲ್ಲ ಇಲ್ಲ, ನಾ ತೂತಾಕನ ಬಲ್ ದೂರಾಂಕರ ಬೀಳ್ತಾವಳಿ ಇವಳ.
ಲೇ ನಾನು ಯಾಗಲ್ಲ ಲೇ, ಯಾಗಲ್ಲ ಶಿವನ.
ಎದ್ದೇಳಕ, ಎದ್ದೇಳ.
ಲೇ ಬಾ ಲೇ, ಸತ್ಗಿದ್ ಹೋಗ್ಬಿಟ್ಟಾಳೆ ಬಾರ. ನಮ್ಮಂತ ಬಡವ್ರನ್ನ ಅಯ್ಯೋ ಅನ್ಸ್ತಿರಲ್ಲ, ನೀವು ಮಾತ್ರ ಉದ್ಧಾರ ಆಗಲ್ಲ, ನೀವು ಮಾತ್ರ ಉದ್ಧಾರ ಆಗಲ್ಲ, ಸರ್ವನಾಶ ಆಗೋಗ್ಬಿಡ್ತೀರಾ. ಅಯ್ಯೋ ಇವಳು ಬಾಯಿಗ ಮೂರ್ನಾಗ. ಲೇ ಇಡ್ಕ ಇಡ್ಕ ಹೇಳ್ತೀನಿ, ಇಡ್ಕ. ನಾನು ಹಿಂದ್ಗಡೆಯಿಂದ ಓದಿದ್ದೀನಿ ನೋಡ್ಗ, ಸರಿಯಾಗಿ ಮೂದಿ ಮಗ ನೋಡ್ತೀರಾ. ಏ ಆ ಮಾತು ಮಾತಾಡ್ತಾ ಇದೀಯಾ? ಹಾ, ಏನ್ ಮಾತು ಮಾತಾಡ್ತಾ ಇರೋದು ನೀನ?
ಎಲ್ಲ ಇನ್ನೊಂದ್ಸತಿ ಏಟಿಲ್ತೀನಿ ಹಂಗವಳೆ ಅದಕ್ಕೆ.
ಓ ನಿಮ್ಮ ಅಪ್ಪನ್ ಕೇಳ್ತೀನಿ ಇರು, ನಿಮ್ಮ ಅಪ್ಪನ್ ಕೇಳ್ತೀನಿ ಇರು.
ಹೇಳಗ ಹೋಗಿ, ಹೇಳಗ ಹೇಳೋಗಿ. ಇಲ್ಲಿ ನಿಂತ್ಕೊಂಡು ಕುಡ್ಕ ನಿಂತ್ಕೊಂಡ ಬೀಳ್ತಾವೆ ಏಟಕ್ ನಿಂಕ.
ಯಾಕೋ ಬಡವ್ರು ನಿಂಗ್ ಗೋಳಕಂತೀರಾ? ಬಡವ್ರು ಕೈಯೋ ಪಾಪ ಅಂದ್ರು ದೇವ್ರ ಇನ್ನ ಹಚ್ ಕೊಡ್ತಾನೆ ನಿಮ್ಕ.
ಬಡವ್ರಿಗೆ ಅಯ್ಯೋ ಪಾಪ ಅಂತೀರೇ ಆಯ್ತಾ? ನಿನ್ನಂತೊಳಗೆ ಮಾತ್ರ ಅಯ್ಯೋ ಪಾಪ ಅನ್ನಲ್ಲ, ನೀನ್ ಅಂತ ಕಂತ್ರಿ ಅಂತ ನನ್ಕೆ ತಿಳಿದ. ಜಾಗ ಖಾಲಿ ಮಾಡ್ತಾ ಇರೋ. ಇನ್ನೊಂದ್ಸತಿ ಏನೋ ನೀರಾಗಿರೋ ಅಂತ ಬಂದಿದ್ದಿ ಅಂದ್ರೆ ನೋಡಂಗೆ ಮುಂಚೆ ಬರ್ಲಿ ತಗೊಂಡು ನಿಂತು ಬೀಳ್ತೀನಿ, ತೀರ್ತೀನಿ.
ಎಷ್ಟು ಬಾಯ್ ಮಾಡ್ತೀವ ನೀನು ಬಾಯ್ ಕಮ್ಮಣ್ಣಾಕ? ಆ ಇವಳು ಯಾಕೆ ಜಾಸ್ತಿ ಆಗೋಗ್ಬಿಡಪ್ಪ, ಜಾಸ್ತಿ ಆಗೋಯ್ತು ಇವಳು. ಹ್ಮ್ ಖಂಡಿತ ಇರೋರು ನಮ್ಮಂತ ಬಡವ್ರಕ ಸಹಾಯ ಮಾಡ್ಬೇಕು.
ಬಡವ್ರು ತಾನೆ ನೀನು, ಯಾರು ಸಹಾಯ ಮಾಡಲ್ ತಾನೆ ಇಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಜಾಗ ಖಾಲಿ ಮಾಡ್ತಾ ಇರ್ಬೇಕು. ನಮ್ಮ ತೋಟ ಕಡೆ ತಿರ್ಗಿ ನೋಡಿದ್ಯೋ ಚೆನ್ನಾಗಿರಲ್ಲ.
ನಿಮ್ಮ ಮಗು ಮುಚ್ಚೋಗ, ನಿಮ್ಮ ಎದುರು ಬಿದ್ದೋಗ.
ವಾ ಬೀಳ್ತಾವ್ ತಿರ್ಗಾ ಏಟ್ಗಳ.
ಏನಕ್ಕೆ ಹೇಳ್ಬೇಕಾಗಿತ್ತು? ಒಂದು ಹಸು ಕಟ್ಕಮ್ಮ, ಜಾಳ್ ಕಡ್ಡಿ ಹಾಕಮ್ಮ, ನೀರ್ ಬಿಡ್ತೀನಂತ ಏನಕ್ಕೆ ಹೇಳ್ಬೇಕಾಗಿತ್ತು? ಹಿಂಗೆ ಮೋಸ ಮಾಡಕ್ ಹೇಳ್ಬೇಕಾಗಿತ್ತು ನನಕ? ಲೇ ಯಾಕೋ ಶಿವನೇ ನೀರ್ ಬಿಡ್ತಾ ಇಲ್ಲ ಇಷ್ಟಿಂದ ಯಾಕೋ?
ಯಾಕೋ ಕಿಶ್ಮಾಮ ನಂಗೇನತ್ರ ಹೇಳ್ದ, ನಮ್ಮ ಅಪ್ಪನ್ ಬಿಡ್ಬೇಡ ಅಂತ ಹೇಳಿದ್ನಾ?
ಆ ನಮ್ಮ ಮಾವನ ಹೇಳೋಣಂದ್ರೆ ಈಗ ಅಂದ್ರೆ ಏನೋ ಕಿದಾವತಿ ಮಾಡೋಳೆ. ಹ್ಞೂ ಕಿದಾವತಿ ಮಾಡಿರೋದಕ್ಕೆ ನಮ್ಮ ಮಾವನ ನೀರ್ ಬಿಡ್ಬೇಡ ಅಂತ ಹೇಳಿರೋದು. ಸರಿ ಸರಿ ಆಯ್ತು ಬಿಡು, ನಮ್ಮ ಮಾವನ ಹೇಳಿದ್ಮೇಲೆ ಮುಗೀತು.
ಓ, ಸರೋಜಿ ಬಂದ್ಬಿಟ್ಟವಳೆ ತೋಟ ಕೆಲಸ ಮಾಡಕ?
ಹ್ಞೂ, ಬಂದವ್ರೆ, ಏನೋ ಬೆಳೆ ಇಕ್ತಾವ್ರೆ.
ಅದೇನ್ ಬೆಳಗಿದಾರ ನಾನು ನೋಡ್ಕೊಂಡ್ ಬಂದ್ಬಿಡ್ತೀನಿ ತಡಪ್ಪ. ಹಾ, ಶಾನ್ ಬಗ್ರೆ, ಶಾನ್ ಬಗ್ರೆ, ಶಾನ್ ಬಗ್ರೆ. ಏನೇ ಸುಶೀಲಿ, ನಮ್ಮ ಯಜಮಾನ್ ನೋಡ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಅಂಬುಜಮ್ಮ ಬೈಲ್ಯ, ಶಾನ್ ಬೋಗ್ರ ಹತ್ರ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬನ್ನಿ.
ಏನೋ ನಮ್ಮ ಯಜಮಾನ್ ಹತ್ರ ಮಾತಾಡಂತದ್ದು?
ನಮ್ಮ ಯಜಮಾನ ಯಮನ್ ಸುಬ್ಬಮ್ಮನ ಮಗಳನ್ನ ಮದುವೆ ಆಗ್ತೀನಿ ಅಂತ ಕುತ್ಕೊಂಡವನೆ.
ಓ, ಸಾಧುವಿಲ್ಲಮ್ಮ. ಯಾಕ ನೀನ್ ಸಾಂದಂತೇನೋ ನಿನ್ ಗಂಡ್ಕ?
ಏನೋ ಅವ್ರ ಮಕ ಮುಚ್ಚೋಗ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತ ಕುತ್ಕೊಂಡವನೆ.
ಅವನು 6 ತಿಂಗಳಾಯ್ತು ಆ ಕಡೆಗೆ ಹೋಗಿ, ಆ ಕಡೆಗೆ ಇವತ್ತು ಬಗ್ಗೆ ನೋಡ್ತಾಳಲ್ಲ ಅಂತ ನೀನು ಆ ಕಾಮಾಕ್ಷಮ್ಮನಂತ ಎಲ್ಲ ನಾನೇ ನೋಡ್ಕೊಂಡಿದ್ವಾ, ಇವತ್ತು ಇವ್ನು ಇಷ್ಟು ಮಾತ್ರ ಅವನೇ ಅಂತಂದ್ರೆ ಅದ್ ನಮ್ಮಿಂದಾನೆ ಅಂತಂದ್ಲು. ಹಾ, ನೀನ್ ಯಾಕ ಹೋಗಿಲ್ಲ ಆ ಕಡೆಗೆ?
ಏನೋ ಹಿಂಗೆ ಮುನ್ಸ್ಕ ಬೇಜಾರಾಗಿ ಹೋಗಿಲ್ಲ.
ಅಲ್ಲೇ ಎಲ್ಲ ನಿನ್ನಾಗೆ ತಪ್ಪಿಕೊಂಬಿಟ್ಟು ಇವಾಗ ಶಾನ್ ಬಾಬು ಕೇಳಕ್ ಬಂದ್ರೆ ಏನೋ ಪ್ರಯೋಜನ? ಹಾ, ಎಲ್ಲ ನಿಂದೆ ತಪ್ಪು.
ನಾನೇ ಮಾಡಿದ್ನಿ ಅಂತ ತಪ್ಪು?
ಹಾ, ಹೋಗಿ ಗಂಡನ್ ಚಾಕ್ರಿ ಮಾಡಿದ್ರಲ್ಲ, ಅವನ್ಗೂ ನಿನ್ ಮೇಲೆ ಪ್ರೀತಿ ಹುಟ್ಟೋದು. ಹಾ, ಆ ಸುಬ್ಬಿ ಮಗಳು ಗುಬ್ಬಿ, ಹಾ, ಬಲ್ ಜೋರ್ಗವಳೆ, ಬಲ್ ತಾಡ್ಗಿತ್ತಿದ್ದಂಗಳವಳು.
ಯಾರು ಹೆಂಗಾನ ಇಟ್ಕೊಂಡೆ ಅವ್ನು ಮಾತ್ರ ಅವಳನ್ನ ಮದುವೆ ಕೊಡ್ತು, ನಾನಂತೂ ಸುಮ್ಮನೆ ಇರಲ್ಲ.
ನಮ್ಮ ಯಜಮಾನ್ ಇಲ್ಲ, ತೋಟ ಕಡ್ಕೆನ ಹೋಗವನೆ, ಆಮೇಲೆ ಬಾವಗು ಬಂದು ಮಾತಾಡಿ ಅಂತೆ.
ಅಲ್ಲಮ್ಮ, ನ್ಯಾಯ ಕೊಡ್ಸೋರು ನೀವೇ ಹೆಂಗ್ ಅಂದ್ಬಿಟ್ರಿ ಹೆಂಗಮ್ಮ?
ಅಲ್ಲೇ ಇಷ್ಟು ದಿನದಿಂದ ಗಂಡ ಬೇಕಾಗಿಲ್ಲ, ಇವಾಗ ಇನ್ನೊಂದು ಮದುವೆ ಮಾಡ್ಕೊಂತಾನೆ ಅಂದ ತಕ್ಷಣ ಗಂಡ ಬೇಕಾ? ಹಾ, ನ್ಯಾಯ ಇರೋದನ್ನ ಮಾತಾಡ್ಬೇಕು, ಇಲ್ದಿದ್ರೆ ಮಾತಾಡ್ಕೊಡ್ತು. ನೀನು ಅವನು ಅಲ್ಲಿ ಹೋದ್ನಲ್ಲ, ಆವಾಗಿಂದ ಒಂದು ದಿವಸ ನಾನು ಹೋಗಿ ನನ್ನ ಗಂಡ ಹೆಂಗವನೆ ಅಂತ ನೋಡಿದ್ಯಾ? ನೋಡಿದ್ಯೇನೆ?
ಹಿಂಗೆ ಏನೋ ಬೇಜಾರ್ಕ ಹೋಗಿಲ್ಲಮ್ಮ.
ಹೋಗಿಲ್ಲ ಅಂತಂದ್ರೆ ಎಲ್ಲ ಮಾಡ್ಕೊಂಡು ಹೋಗು, ನಿನ್ ಪಾಡಕ್ ನೀನ್ ಇರೋಗು.
ಅದಂಗಾಗ್ಬಿಡ್ತದೆ?
ಅದಂಗೆ ಆಗ್ಬಿಡ್ತದೆ ಅಂತಂದ್ರೆ ಓಡಾಡಕ್ ಆಗ್ದಿರಾ, ಮಾತಾಡಕ್ ಆಗ್ದಿರಾ ಮಲ್ಕೊಂಡಿರ್ತವೆ ಇದ್ದಾಗ ಅವ್ನು ಚಾಕ್ರಿ ಮಾಡ್ದಳು ಕಾಮಾಕ್ಷಮ್ನು. ನೀನ್ ಒಂದ್ ದಿವಸ ಏನೋ ಬಂದು ಚಾಕ್ರಿ ಮಾಡಿದ್ದೀನಿ ಮಾಡ್ತೀಯಾ? ಇವತ್ ನ್ಯಾಯ ಎತ್ಕೊಂಡ್ ಬಂದಿದ್ಯಾ? ಹೋಗು ಹೋಗು, ಅದೇನ್ ಕೆಲಸ ನೋಡೋಗು.
ಓ, ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ ಇನ್ನ.
ಕೊಡೋಗ್ ಕೊಡೋಗು, ನೀನೇನ್ ಮಾಡ್ತೀಯ ಕೊಡೋಗು. ಆ ಪೊಲೀಸರು ಅದೇನ್ ಹೇಳ್ತಾರೋ ಹೇಳಿ. ನನ್ ಗಣಕ್ ಬಿಡುವಿಲ್ಲಮ್ಮ ನ್ಯಾಯ ಪಂಚಾಯತಿಗೆ ಮಾಡಕ, ಆಯಪ್ಪನ ಕೈ ಹೇಳ್ಕೊಂಡ್ಗ ಕೆಲ್ಸಗಳು.
ಹಂಗಾದ್ರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಅಯ್ಯೋ ಹೋಗ್ ಕೊಡೋಗೆ, ಯಾರು ಬೇಡ ಅಂತಂದ್ರು ಹೋಗ್ ಕೊಡೋಗು. ಇವ್ರು ಮಾಡೋ ತಪ್ಪುಕ ನನ್ ಗಂಡ ಹೋಗ್ಬೇಕು. ನನ್ನೆಲ್ಲ ಅಲ್ಲೋಗಿದ್ನು ನ್ಯಾಯ ಪಂಚಾಯತಿ ಮಾಡಕ, ಇವಾಗ ಈ ಅಮ್ಮನ್ಗೆ ಹೋಗ್ಬೇಕು. ಮತ್ತೆ ತಪ್ಪುಗಳು ಮಾಡ್ಬಿಡೋದು, ತಿರ್ಗಿ ನನ್ ಗಂಡ ಹತ್ರ ಬಂದು ಹಂಗೆ ಹಿಂಗೆ ಅಂತ ಹೇಳೋದು. ಆಯಪ್ಪನ್ಗೆ ಏತಿ ಕವರ್ಸ್ಕೊಳಕ್ ಪುರ್ಸತ್ತಿಲ್ಲ, ಈ ಅಮ್ಮನವ್ರದ್ದು ರಾಮಾಯಣ. ಯಾರಿಗೂ ನ್ಯಾಯ ಹೇಳೋದು ಬೇಡ, ಪಂಚಾಯತಿ ಮಾಡೋದು ಬೇಡ. ಆಯಪ್ಪನ್ಗೆ ಇವಾಗ ಚೆನ್ನಾಗಿಲ್ಲ, ನೆಮ್ಮದಿನೇ ಇಲ್ಲ ಅಯ್ಯಪ್ಪನ್ಕ. ಈ ಹೊರಗೆ ನೋಡ್ದು ಒಂದು ಕಾಟ.
ಮುಂದುವರಿಯುವುದು.